ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Garani_Krishnamurthy, Vijayi_Bhava ಯೂಟ್ಯೂಬ್ ಚಾನಲಿಂದ. ಹಿಂದಿನ ವಿಡಿಯೋದಲ್ಲಿ ಹೊಸದಾಗಿ ಕೆ ಇ ಇಂದ ಅಧಿಸೂಚನೆ ಪ್ರಕಟಿಸಲಾಗಿದೆ. ವಿವಿಧ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಿಗಾಗಿ ಈ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಈ ಒಂದು ವಿಡಿಯೋದಲ್ಲಿ ಯಾವ ಹುದ್ದೆಗಳಿಗೆ ನೋಟಿಫಿಕೇಶನ್ ಅನ್ನು ಮಾಡಲಾಗಿದೆ, ಅಲ್ಲಿ ಎಲಿಜಿಬಿಲಿಟಿ ಏನು, ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ, ಜೊತೆಗೆ ಯಾವಾಗಲಿಂದ ಅಪ್ಲಿಕೇಶನ್ ಹಾಕ್ಬೋದು, ಲಾಸ್ಟ್ ಡೇಟ್ ಯಾವುದು, ಜೊತೆಗೆ ಫೀಸ್ ಸ್ಟ್ರಕ್ಚರ್ ಏನು, ಏಜ್ ಲಿಮಿಟ್ ಏನು, ಇವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕಟ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಹಾಗಾದ್ರೆ ನೋಡೋಣ ಬನ್ನಿ. ಅಂದರೆ ಕೆ ಇ ಎ ಕಡೆಯಿಂದ ಒಟ್ಟು group B, group C, F D A, S D A ಒಟ್ಟು ಸೇರಿ ಏಳ್ನೂರ ಎಂಟು ಹುದ್ದೆಗಳಿಗೆ ಹೊಸದಾಗಿ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಇನ್ನು ನೀವೇನಾರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನು ಇದೇ ಎಕ್ಸಾಮ್ಗೆ ಮತ್ತು ಮುಂಬರುವಂಥ ಎಲ್ಲ ನೇಮಕಾತಿಗಳಿಗೆ ಸಂಬಂಧಿಸಿದಂತೆ ಅತ್ಯುತ್ತಮ ಗುಣಮಟ್ಟದಂಥ ವಿಡಿಯೋಗಳನ್ನು ಈ ಒಂದು ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ಹಾಗಾದರೆ ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟು ಅಂದರೆ ಏಳ್ನೂರು ಹುದ್ದೆಗಳಿಗೆ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಈ ಏಳ್ನೂರ ಎಂಟು ಹುದ್ದೆಗಳ ಪೈಕಿ ಮೂಲವೃಂದ ಅಂದರೆ ನಾನ್ ಎಚ್ ಕೆ ಕೇಡರ್ ಅಂತ ಬರುತ್ತಲ್ಲ, ನಾನ್ ಎಚ್ ಕೆ ಕೇಡರಲ್ಲಿ ಮುನ್ನೂರ ಎಂಬತ್ತೇಳು ಹುದ್ದೆಗಳಿದ್ದಾವೆ. ಇನ್ನು ಎಚ್ ಕೆ ಕೇಡರ್ ಅಂತ ಬರುತ್ತಲ್ಲ, ಅಂದರೆ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಒಟ್ಟು ಮುನ್ನೂರ ಇಪ್ಪತ್ತೊಂದು ಹುದ್ದೆಗಳಿದ್ದಾವೆ. ಮುನ್ನೂರ ಇಪ್ಪತ್ತೊಂದು ಎಚ್ ಕೆ ರೀಸನಿಂದ, ಮುನ್ನೂರ ಎಂಬತ್ತೇಳು ನಾನ್ ಎಚ್ ಕೆ ರೀಸನಿಂದ ಒಟ್ಟು ಏಳ್ನೂರ ಎಂಟು ಹುದ್ದೆಗಳಿಗೆ ಈ ಹೊಸ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಹಾಗಾದರೆ ಯಾವ್ಯಾವ ಇಲಾಖೆ ಅಥವಾ ಸಂಸ್ಥೆ ಇಲಾ ಸಂಸ್ಥೆ ಅಥವಾ ನಿಗಮಗಳಲ್ಲಿ ನೋಟಿಫಿಕೇಶನ್ ಅನ್ನ ಮಾಡಲಾಗಿದೆ ಅಂದ್ರೆ ಪ್ರಮುಖವಾಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಹದಿನೆಂಟು ಹುದ್ದೆಗಳು ನಾನ್ ಎಚ್ ಕೆ ಆದ್ರೆ ಏಳು ಹುದ್ದೆಗಳು ಎಚ್ ಕೆ ಕೇಡರ್ ಅಲ್ಲಿ ಬರುತ್ತೆ. Karnataka soaps and detergent limited ಅಂತ ಬರುತ್ತೆ, ಅಲ್ಲಿ ಏಳು ಹುದ್ದೆಗಳು ನಾನ್ ಎಚ್ ಕೆ ಆದ್ರೆ ಹದಿನಾಲ್ಕು ಹುದ್ದೆಗಳನ್ನ ಎಚ್ ಕೆ ರೀಸನ್ ಇಂದ ಬರುತ್ತೆ. ಹಾಗೇನೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅಂತ ಹೇಳ್ಬಿಟ್ಟು ನಲವತ್ತು ನಾನ್ ಎಚ್ ಕೆ ಆದ್ರೆ ನಾಲ್ಕು ಎಚ್ ಕೆ ರೀಸನ್ ಇಂದ ಬರುತ್ತೆ. ಇನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಅರವತ್ಮೂರು ಹುದ್ದೆಗಳು ನಾನ್ ಎಚ್ ಕೆ ಆದ್ರೆ ಇನ್ನೂರ ಐವತ್ಮೂರು ಹುದ್ದೆಗಳು ಎಚ್ ಕೆ ರೀಸನ್ ಇಂದ ಬರುತ್ತೆ. ಓಕೆ, ಇನ್ನು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗ ರಸ್ತೆ ಸಾರಿಗೆ ನಿಗಮದಿಂದ ಹತ್ತೊಂಬತ್ತು ಹುದ್ದೆಗಳನ್ನ ಹೊರಡಿಸಲಾಗಿದೆ. ಇದು H non H K cadre ಬರುತ್ತೆ. ಇನ್ನ ಕೃಷಿ ಮಾರಾಟ ಇಲಾಖೆನಲ್ಲಿ ನೂರ ಎಂಬತ್ತು ಹುದ್ದೆಗಳಿದಾವೆ. ಕೃಷಿ ಮಾರಾಟ ಇಲಾಖೆನಲ್ಲಿ ಒಟ್ಟು ನೂರ ಎಂಬತ್ತು ಹುದ್ದೆಗಳಿದಾವೆ, ಅದು ನಾನ್ ಎಚ್ ಕೆ ಕೇಡರ್ ಬರುತ್ತೆ. ಹಾಗೇನೆ ತಾಂತ್ರಿಕ ಶಿಕ್ಷಣ ಇಲಾಖೆನಲ್ಲಿ ಐವತ್ತು ಹುದ್ದೆಗಳಿದಾವೆ, ಅದು ಸಹ ನಾನ್ ಎಚ್ ಕೆ ಕೇಡರ್ ಬರುತ್ತೆ. ಇನ್ನು ಶಾಲಾ ಶಿಕ್ಷಣ, ಅದು ಪದವಿ ಪೂರ್ವ ಬರುತ್ತಲ್ಲ ಶಾಲಾ ಶಿಕ್ಷಣ, ಅಲ್ಲಿ ಹತ್ತು ನಾನ್ ಎಚ್ ಕೆ ಕೇಡರ್ ಅಲ್ಲಾದ್ರೆ ನಲವತ್ಮೂರು ಎಚ್ ಕೆ ಕೇಡರ್ ಅಲ್ಲಿ ಬರುತ್ತೆ. ಒಟ್ಟಾರೆ ನಾನ್ ಎಚ್ ಕೆ ಕೇಡರ್ ಇಂದ ಮುನ್ನೂರ ಎಂಬತ್ತೇಳು ಹುದ್ದೆಗಳು ಮತ್ತೆ ಎಚ್ ಕೆ ಕೇಡರ್ ಇಂದ ಮುನ್ನೂರ ಇಪ್ಪತ್ತೊಂದು ಹುದ್ದೆಗಳು ಒಟ್ಟು ಸೇರಿ ಏಳ್ನೂರ ಎಂಟು ಹುದ್ದೆಗಳಿಗೆ ಈ ಹೊಸ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಇನ್ನ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭ ಯಾವಾಗ್ಲಿಂದ ಅರ್ಜಿ ಸಲ್ಲಿಸ್ಬೋದು ಅಂದ್ರೆ ಅಕ್ಟೋಬರ್ ಎಂಟನೇ ತಾರೀಕಿಂದ ಅರ್ಜಿ ಸಲ್ಲಿಸಲಿಕ್ಕೆ ಡೇಟ್ ಆಲ್ರೆಡಿ ಪ್ರಾರಂಭ ಆಗಿದೆ. ಯಾವುದು ಲಾಸ್ಟ್ ಡೇಟ್ ಅಂದ್ರೆ ಅಕ್ಟೋಬರ್ ಮೂವತ್ತೊಂದರವರೆಗೂ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಅಂದ್ರೆ ಅಕ್ಟೋಬರ್ ಮೂವತ್ತೊಂದರವರೆಗೂ ಮೂವತ್ತೊಂದು ಲಾಸ್ಟ್ ಡೇ ಆಗಿರುತ್ತೆ ಅಪ್ಲಿಕೇಶನ್ ಅನ್ನ ಹಾಕ್ಲಿಕ್ಕೆ. ನೀವು ಅಪ್ಲಿಕೇಶನ್ ಹಾಕಿದ್ಮೇಲೆ ಫೀಸ್ನ ಪೇ ಮಾಡ್ಲಿಕ್ಕೆ ಲಾಸ್ಟ್ ಡೇಟು ನವೆಂಬರ್ ಫಸ್ಟ್ ಇರುತ್ತೆ. ನವೆಂಬರ್ ಫಸ್ಟ್ ನಾಲ್ಕು ಗಂಟೆ ಒಳಗಡೆ ನೀವೇನ ಫೀಸ್ನ ಪೇ ಮಾಡ್ಬೇಕಿರತ್ತೆ. ಇನ್ನ ಅಭ್ಯರ್ಥಿಗಳಿಗೆ ವಯೋಮಿತಿ ಎಷ್ಟಿದೆ ಅಂದ್ರೆ ಇತ್ತೀಚೆಗೆ ನೀವು ಕೇಳಿರ್ತೀರಿ, ಸರ್ಕಾರ ವಯೋಮಿತಿಯನ್ನು ಹೆಚ್ಚಳ ಮಾಡಿದೆ ಅಂತೆಲ್ಲ ಕೇಳ್ತಾ ಬರ್ತೀರಿ. ಆ ಹಿನ್ನೆಲೆಯಲ್ಲಿ ಈಗ ರಿವೈಸ್ಡ್ ಏಜ್ ಸ್ಟ್ರಕ್ಚರ್ ಇದೆ. ಈ ಒಂದು ಹುದ್ದೆ ವಿವಿಧ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ವಿವಿಧ ವರ್ಗದಲ್ಲಿ ಏಜ್ ಲಿಮಿಟ್ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಏಜ್ ಲಿಮಿಟ್ ಎಷ್ಟು ಅಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಈ ಲಿಮಿ ಅಂದ್ರೆ ಇದನ್ನ ಎಕ್ಸ್ಟೆನ್ಷನ್ ಮಾಡೋದಕ್ಕಿಂತ ಮುಂಚೆ ಎಷ್ಟಿತ್ತು ಏಜ್ ಲಿಮಿಟ್ ಅಂದ್ರೆ ಮೂವತ್ತೈದು ವರ್ಷ ಇತ್ತು. ಮೂರು ವರ್ಷ ಏನ್ ಮಾಡಿದ್ದಾರೆ ಇವಾಗ ಇನ್ಕ್ರೀಸ್ ಮಾಡಿರೋ ಕಾರಣಕ್ಕಾಗಿ ಏಜ್ ಲಿಮಿಟ್ ಮೂವತ್ತೆಂಟು. ಅಂದ್ರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಾಗಿದ್ರೆ ಮೂವತ್ತೆಂಟು ಏಜ್ ಗ್ರೂಪ್ ವರೆಗೂ ಈ ಇದಕ್ಕೆ ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಹಾಗೇನೆ two A two B three A three B ವರ್ಗದ ಅಭ್ಯರ್ಥಿಗಳಿಗೆ ಏಜ್ ಲಿಮಿಟ್ ಮೂವತ್ತೆಂಟು ಇತ್ತಲ್ಲ, ಈಗ ಮೂರು ವರ್ಷ ಎಕ್ಸ್ಟೆಂಡ್ ಮಾಡಿರೋ ಕಾರಣಕ್ಕಾಗಿ ನಲವತ್ತೊಂದು ಏಜ್ ಲಿಮಿಟ್ ಅಲ್ಲಿವರೆಗೂ ನೀವು ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಹಾಗೇನೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒನ್ ಇದ್ದಾರಲ್ಲ, ಇವ್ರಿಗೆ ಏಜ್ ಲಿಮಿಟ್ ಫಾರ್ಟಿ ಇತ್ತು, ತ್ರೀ ತ್ರೀ ಇಯರ್ಸ್ ಎಕ್ಸ್ಟೆಂಡ್ ಆಗಿರೋ ಕಾರಣಕ್ಕಾಗಿ ಫಾರ್ಟಿ ತ್ರೀ. ಈ ರೀತಿ ಹೊಸ ಏಜ್ ಲಿಮಿಟ್ ರಿಲ್ಯಾಕ್ಸ್ ಏಜ್ ಅಲ್ಲಿ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಸಾಮಾನ್ಯ ವರ್ಗದವರಿಗೆ ಮೂವತ್ತೆಂಟು ಇರುತ್ತೆ. ಹಾಗೇನೆ ಗ್ರೂ ಏನು ಪ್ರವರ್ಗ ಬಂದಾಗ two A two B three A three B ಈ ವರ್ಗದವರಿಗೆ ನಲವತ್ತೊಂದು ಏಜ್ ಲಿಮಿಟ್. ಆದ್ರೆ ಎಸ್ ಸಿ ಎಸ್ ಟಿ ಮತ್ತೆ ಪ್ರವರ್ಗ ಒನ್ ಅವ್ರಿಗೆ ಏಜ್ ಲಿಮಿಟ್ ನಲವತ್ಮೂರು ಇರುತ್ತೆ. ಓಕೆ, ಇನ್ನ ಫೀಸ್ ಸ್ಟ್ರಕ್ಚರ್ ಹೇಗಿದೆ, ಈಗ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಫೀಸ್ ಸ್ಟ್ರಕ್ಚರ್ ಹೇಗಿದೆ ಅಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮತ್ತೆ two A two B three A three B ಈ ಒಂದು ವರ್ಗದ ಅಭ್ಯರ್ಥಿಗಳಿಗೆ ಫೀಸ್ ಸ್ಟ್ರಕ್ಚರ್ ಎಷ್ಟಿದೆ ಅಂದ್ರೆ ಸೆವೆನ್ ಫಿಫ್ಟಿ ಇರುತ್ತೆ ಫೀಸು. ಇನ್ನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮಾಜಿ ಸೈನಿಕರು ಹಾಗೇನೆ ತೃತೀಯ ಲಿಂಗಿಯ ಅಭ್ಯರ್ಥಿಗಳಿಗೆ ಫೀಸು ಫೈವ್ ಹಂಡ್ರೆಡ್ ಇದೆ. ಇನ್ನು ಫಿಸಿಕಲಿ ಚಾಲೆಂಜ್ಡ್ ಅಂದ್ರೆ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಫೀಸ್ ಬಂದು ಇನ್ನೂರ ಇನ್ನೂರ ಐವತ್ತು ರೂಪಾಯಿ ಇರುತ್ತೆ. ಓಕೆ, ಇದು ಫೀಸ್ ಸ್ಟ್ರಕ್ಚರ್. ಓಕೆ, ಇನ್ನು ನೆಕ್ಸ್ಟ್ ಯಾವ್ಯಾವ ಹುದ್ದೆಗಳಿಗೆ ಏನೇನು ಎಜುಕೇಶನ್ ಕ್ವಾಲಿಫಿಕೇಶನ್ ಇದೆ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಪ್ರಥಮ ದರ್ಜೆ ಸಹಾಯಕರು ಅಂತ ಇದೆ. ಪ್ರಥಮ ದರ್ಜೆ ಸಹಾಯಕರು ಕೋರ್ಟಲ್ಲಿ ಕ್ಲರ್ಕು ಮತ್ತೆ ರೆವಿನ್ಯೂ ಇನ್ಸ್ಪೆಕ್ಟರ್ ಇರುತ್ತೆ. ಜೊತೆಗೆ ಅವು ಎರಡು ಅಂದ್ರೆ ಅವು ಗ್ರೂಪ್ ಸಿ ಹುದ್ದೆಗಳಾಗಿರುತ್ತೆ. ಹಾಗೇನೆ ಸಹಾಯಕ ಗ್ರೂಪ್ ಸಿ ಇರುತ್ತೆ, ಪ್ರಥಮ ದರ್ಜೆ ಸಹಾಯಕ ಗ್ರೂಪ್ ಸಿ ಇರುತ್ತೆ. ಈ ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಮಿನಿಮಮ್ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಂತಂದ್ರೆ ಡಿಗ್ರಿ ಆಗಿರ್ಬೇಕು. ಯಾವುದು B S C, B com, B A ಇಲ್ಲ ಬಿ ಎ, ಒಟ್ಟಾರೆ ಎಜುಕೇಶನ್ ಅಂದ್ರೆ ಗ್ರಾಜುಯೇಷನ್ ಕಂಪ್ಲೀಟ್ ಆಗಿರ್ಬೇಕು. ಎಜುಕೇಶನ್ ಕ್ವಾಲಿಫಿಕೇಶನ್ ಅಲ್ಲಿ ಗ್ರಾಜುಯೇಷನ್ ಅಂದ್ರೆ ಪದವಿಯನ್ನ ಪೂರ್ಣಗೊಳಿಸಿರೋರು ಈ ಎಲ್ಲ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಹಾಗೇನೆ ದ್ವಿತೀಯ ದರ್ಜೆಯ ಸಹಾಯಕರು ಮಾರಾಟ ಸಹಾಯಕರು ಮತ್ತು ಕಿರಿಯ ಸಹಾಯಕರು, ಈ ಮೂರು ಸಹ ಗ್ರೂಪ್ ಸಿ ಹುದ್ದೆಗಳಾಗಿರ್ತವೆ. ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಬೇಕು ಅಂದ್ರೆ ಮಿನಿಮಮ್ ಎಜುಕೇಶನ್ ಕ್ವಾಲಿಫಿಕೇಶನ್ ಅಂತಂದ್ರೆ second P U second P U equivalent ಇರುವಂತ ಯಾವುದೇ ಆಗಿದ್ರು ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇನ್ನು ಸಹಾಯಕ ಸಂಚಾರ ನಿರೀಕ್ಷಕರು ಅಂತ ಇದೆ. ಸಹಾಯಕ ಸಂಚಾರ ನಿರೀಕ್ಷಕರ ಹುದ್ದೆಗಳಿಗೆ minimum qualification second P U ಆಗಿರ್ಬೇಕು. ಸೆಕೆಂಡ್ ಪಿ ಯುನಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರ್ಬೇಕಾಗಿರುತ್ತೆ. ಇನ್ನು ನಿರ್ವಾಹಕರು ಅಂತ ಬರುತ್ತೆ. ನಿರ್ವಾಹಕರ ಹುದ್ದೆಗೆ ದ್ವಿತೀಯ ಪಿ ಯು ಅಂದ್ರೆ ಸೆಕೆಂಡ್ ಪಿ ಯು ಪಾಸ್ ಆಗಿರ್ಬೇಕು. ಸೆಕೆಂಡ್ ಪಿ ಯು ಜೊತೆಗೆ ಕಂಡಕ್ಟರ್ ಲೈಸೆನ್ಸ್ ಇರಬೇಕು ಮತ್ತೆ ಬ್ಯಾಡ್ಜ್ ಇರಬೇಕು. ಕಂಡಕ್ಟರ್ ಲೈಸೆನ್ಸ್ ಮತ್ತೆ ಬ್ಯಾಡ್ಜಿಂಗ್ ಇರೋರು ಮಾತ್ರ ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಹಾಕ್ಲಿಕ್ಕೆ ಅರ್ಹರಿರ್ತಾರೆ. ಯಾವ್ದ್ರ ಜೊತೆ? ಸೆಕೆಂಡ್ ಪಿ ಯು ಜೊತೆ. ಇನ್ನು ನೆಕ್ಸ್ಟ್ ಸಹಾಯಕ ಲೆಕ್ಕಿಗ ಅಂತ ಇರತ್ತೆ. ಸಹಾಯಕ ಲೆಕ್ಕಿಗ ಹುದ್ದೆಗೆ ಮಿನಿಮಮ್ ಕ್ವಾಲಿಫಿಕೇಶನ್ ಗ್ರಾಜ್ಯುಯೇಷನ್ ಅಂದ್ರೆ ಪದವಿ ಪೂರ್ಣಗೊಳಿಸು, ಯಾವುದೇ ವಿಷಯದಲ್ಲಿ ಪದವಿ ಪೂರ್ಣಗೊಳಿಸಿರೋರು ಈ ಹುದ್ದೆಗೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇನ್ನು ನೆಕ್ಸ್ಟ್ ಕಿರಿಯ ಅಧಿಕಾರಿ ಗುಣಮಟ್ಟ ಮತ್ತು ನಿರ್ವಹಣೆ ಬರುತ್ತೆ. ಕಿರಿಯ ಅಧಿಕಾರಿ ಗುಣಮಟ್ಟ ನಿರ್ವಹಣೆಗೆ ಮಿನಿಮಮ್ ಕ್ವಾಲಿಫಿಕೇಶನ್ ಏನಾಗಿರ್ಬೇಕು? ಎಂ ಎಸ್ ಸಿ Chemistry ನೇ ಆಗಿರ್ಬೇಕು ಮಿನಿಮಮ್ ಕ್ವಾಲಿಫಿಕೇಶನ್. ಹಾಗೇನೆ ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ ಬರುತ್ತೆ. ಇದಕ್ಕೆ minimum qualification B E B Tech ಇಲ್ಲ ಎಂ ಎಸ್ ಸಿ ಆಗಿರ್ಬೇಕು. B E B Tech M S C ಆಗಿರೋರು ಮಾತ್ರ ಈ ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆಗೆ ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಹಾಗೇನೆ ಕಿರಿಯ ಅಧಿಕಾರಿ ಇದು ಸಂಗ್ರಹ ಮತ್ತು ಉತ್ಪಾದನೆ ಅಂತ ಬರುತ್ತೆ. ಇದಕ್ಕೆ ಎಂ ಬಿ ಎ ಆಗಿರ್ಬೇಕು, ಇಲ್ಲ ಮ್ಯಾನೇಜ್ಮೆಂಟ್ ಅಲ್ಲಿ ಪಿ ಜಿ ಡಿಪ್ಲೊಮಾ ಆಗಿರೋರು ಸಹ ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇದ್ರ ಜೊತೆಗೆ ಸಹಾಯಕ ಗ್ರಂಥಪಾಲಕರು ಅಂತ ಇದ್ದಾರೆ. ಇದಕ್ಕೆ master masters in library and information science ಅಲ್ಲಿ ಮಾಸ್ಟರ್ಸ್ ಆಗಿರ್ಬೇಕು. ಹಾಗೇನೆ ಗ್ರಂಥಪಾಲಕರು ಇದು ಗ್ರೂಪ್ ಸಿ ಹುದ್ದೆ ಆಗಿರುತ್ತೆ. ಇದಕ್ಕೆ ಎಂ ಲಿಬ್ ಆಗಿರ್ಬೇಕು. ಎಂ ಲಿಬ್ ಆಗಿರೋರು ಈ ಗ್ರಂಥಪಾಲಕರ ಹುದ್ದೆಗೆ ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಇನ್ನು ಜೂನಿಯರ್ ಪ್ರೋಗ್ರಾಮರ್ ಅಂತ ಇರುತ್ತೆ. ಇದು ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಅದು ಜೂನಿಯರ್ ಪ್ರೋಗ್ರಾಮರ್ ಹುದ್ದೆ ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಇದಕ್ಕೆ ಅಪ್ಲಿಕೇಶನ್ ಹಾಕೋರು ಪರ್ಟಿಕ್ಯುಲರ್ ಬಿ ಇ ನಲ್ಲಿ ಎಲೆಕ್ಟ್ರಾನಿಕ್ ಅಂಡ್ ಕಮ್ಯುನಿಕೇಶನ್ ಆಗಿರ್ಬೇಕು, ಇಲ್ಲ ಎಂ ಸಿ ಆಗಿರ್ಬೇಕು. ಇವೆರಡು ಕ್ವಾಲಿಫಿಕೇಶನ್ ಇರೋರು ಈ ಜೂನಿಯರ್ ಪ್ರೋಗ್ರಾಮರ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಇದು ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಇನ್ನು ಸಹಾಯಕ ಇಂಜಿನಿಯರ್ ಅಂತ ಬರ್ತಾರೆ. ಸಹಾಯಕ ಇಂಜಿನಿಯರ್ ಹುದ್ದೆ ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಮಿನಿಮಮ್ ಕ್ವಾಲಿಫಿಕೇಶನ್ ಬಿ ಇ, ಅದು ಸಿವಿಲ್ ಅಲ್ಲಿ ಆಗಿರ್ಬೇಕು. ಹಾಗೇನೆ ಸಹಾಯಕ ಅಭಿಯಂತರರು ಅಂತ ಬರುತ್ತೆ. ಇದಕ್ಕೂ ಸಹ ಮಿನಿಮಮ್ ಕ್ವಾಲಿಫಿಕೇಶನ್ ಬಿ ಸಿವಿಲ್ ಆಗಿರಬೇಕು. ಇವು ಮೂರು ಹುದ್ದೆ ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಹಾಗೇನೆ ಕಿರಿಯ ಅಭಿಯಂತರರು ಅಂತ ಬರುತ್ತೆ. ಕಿರಿಯ ಅಭಿಯಂತರರ ಹುದ್ದೆಗೆ ಮಿನಿಮಮ್ ಕ್ವಾಲಿಫಿಕೇಶನ್ ಡಿಪ್ಲೊಮೊ, ಡಿಪ್ಲೊಮಾದಲ್ಲಿ ಸಿವಿಲ್ ಆಗಿರಬೇಕು. ಓಕೆ, ಹಾಗೇನೆ ಮಾರುಕಟ್ಟೆ ಮೇಲ್ವಿಚಾರಕರು ಅಂತ ಬರುತ್ತೆ. ಮಾರುಕಟ್ಟೆ ಮೇಲ್ವಿಚಾರಕರ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ B S C A G ಅಂದ್ರೆ B S C A G agriculture ಅಲ್ಲಿ ಬಿ ಎಸ್ ಸಿ ಆಗಿರ್ಬೇಕು. ಇವರು ಈ ಹುದ್ದೆಗೆ ಏನು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಈ ರೀತಿ ವಿವಿಧ ಹುದ್ದೆಗಳಿಗೆ ಏನು ಅವರು ನಿಗದಿಪಡಿಸಿರುವಂತಹ ಕನಿಷ್ಠ ಎಜುಕೇಶನ್ ಕ್ವಾಲಿಫಿಕೇಶನ್ ಅಂದ್ರೆ ಶೈಕ್ಷಣಿಕ ಅರ್ಹತೆ ಅಂತ ಕರಿತೀವಿ. ನೆಕ್ಸ್ಟ್ ಎಕ್ಸಾಮ್ ಪ್ಯಾಟ್ರನ್ ಹೇಗಿರುತ್ತೆ, ವಿವಿಧ ಹುದ್ದೆಗಳಿಗೆ ಎಕ್ಸಾಮ್ ಪ್ಯಾಟ್ರನ್ ಯಾವ ತರ ಇರುತ್ತೆ ಅಂತಂದ್ರೆ ನೋಡಿ, ಎರಡು ಪೇಪರ್ ಇರುತ್ತೆ, ಎಲ್ಲ ಆಬ್ಜೆಕ್ಟಿವ್ ಟೈಪ್ ಪೇಪರ್ಸ್ ಇರುತ್ತೆ, ಎರಡು ಪೇಪರ್ಸ್ ಇರುತ್ತೆ. ಇಲ್ಲಿ ಜೂನಿಯರ್ ಪ್ರೋಗ್ರಾಮರ್, ನಾನು ಹೇಳಿದ್ನಲ್ಲ ಯಾವ್ಯಾವ ಹುದ್ದೆ ಅಂತ, ಜೂನಿಯರ್ ಪ್ರೋಗ್ರಾಮರ್ Group B ಹುದ್ದೆ ಆಗಿರುತ್ತೆ. ಸಹಾಯಕ ಇಂಜಿನಿಯರ್ ಸಿವಿಲ್, ಇದು ಸಹ Group B ಹುದ್ದೆ ಆಗಿರುತ್ತೆ. ಸಹಾಯಕ ಅಭಿಯಂತರರು, ಇದು ಸಹ ಗ್ರೂಪ್ ಇದು ಬಿ ಹುದ್ದೆ. ಇವು ಮೂರು ಸಹ Group B ಹುದ್ದೆಗಳಾಗಿರ್ತವೆ. ಈ ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೇಕಂದ್ರೆ ನಿಮ್ಗೆ ಕ್ವಾಲಿಫಿಕೇಶನ್ ನಾನು ಆಲ್ರೆಡಿ ಸ್ಪೆಸಿಫೈ ಮಾಡಿದ್ದೀನಿ. ಇಲ್ಲಿ ಎಕ್ಸಾಮ್ ಪ್ಯಾಟರ್ನ್ ಏನಿರುತ್ತೆ, ಎರಡು ಪೇಪರ್ಸ್ ಇರುತ್ತೆ ನೋಡಿ. Marks three hundred three hundred ಮಾರ್ಕ್ಸ್ಗೆ ಎರಡು ಪೇಪರ್ ಇರುತ್ತೆ. ಇಲ್ಲಿ ಪೇಪರ್ ಒನ್ ಅಲ್ಲಿ ಜನರಲ್ ಸ್ಟಡೀಸ್ ಇರುತ್ತೆ, ಮಾಮೂಲಿ ಸಿಲೆಬಸ್, ಸಾಮಾನ್ಯ ಅಧ್ಯಯನ, ಅದು ಸಾಮಾನ್ಯ ವಿಜ್ಞಾನ, ತಂತ್ರಜ್ಞಾನ, ಇತಿಹಾಸ, ಅರ್ಥಶಾಸ್ತ್ರ, ಈ ರೀತಿ ವಿಷಯಗಳನ್ನ ಒಳಗೊಂಡಿರುತ್ತೆ. ಒಟ್ಟು ಮೂವತ್ ಸಾರಿ ಮುನ್ನೂರು ಅಂಕಗಳಿಗೆ ಪರೀಕ್ಷೆ ಇರುತ್ತೆ, ಎರಡು ಗಂಟೆ ಇರುತ್ತೆ. ಓಕೆ, ಇನ್ನು ಪತ್ರಿಕೆ ಟು, ಇದು ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ. ಬೇರೆ ಬೇರೆ ಹುದ್ದೆಗೆ ನಿರ್ದಿಷ್ಟ ಪತ್ರಿಕೆ ಏನಾಗ್ತಾ ಹೋಗುತ್ತೆ, ಚೇಂಜಸ್ ಆಗ್ತಾ ಹೋಗುತ್ತೆ. ಬೇರೆ ಬೇರೆ ಹುದ್ದೆಗೆ ನಿರ್ದಿಷ್ಟ ಪತ್ರಿಕೆ ಏನಾಗ್ತಾ ಹೋಗುತ್ತೆ, ಚೇಂಜಸ್ ಆಗ್ತಾ ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ಯಾವ್ಯಾವುದನ್ನ ನೀವು ಸೆಲೆಕ್ಟ್ ಮಾಡ್ಬೋದು ಅಂತೇಳಿ ನೋಟಿಫಿಕೇಶನ್ ಅಲ್ಲಿ ನೋಡಿ ನೀವು ನಿಮ್ಮ ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಸೆಲೆಕ್ಟ್ ಮಾಡಬೇಕು. ಆ ನಿರ್ದಿಷ್ಟ ಪತ್ರಿಕೆನಲ್ಲೇ ಮುನ್ನೂರು ಮಾರ್ಕ್ಸ್ಗೆ ನಿಮ್ಗೆ ಏನೋ ಎಕ್ಸಾಮ್ನ ಮಾಡ್ತಾರೆ. ಇದು ಸಹ ಆಬ್ಜೆಕ್ಟಿವ್ ಟೈಪ್ ಎಕ್ಸಾಮ್ ಇರುತ್ತೆ, ಟೈಮಿಂಗ್ಸ್ ಟೂ ಅವರ್ಸ್ ಇರುತ್ತೆ. ಓಕೆ, ಇನ್ನು ನೆಕ್ಸ್ಟ್ ದ್ವಿತೀಯ ದರ್ಜೆ ಸಹಾಯಕರು, ಕಿರಿಯ ಸಹಾಯಕರು ಮತ್ತೆ ಸಹಾಯಕ ಸಂಚಾರ ನಿರೀಕ್ಷಕರು ಅಂತ ಇರುತ್ತೆ. ಜೊತೆಗೆ ನಿರ್ವಾಹಕ ಹುದ್ದೆಗಳಿದಾವಲ್ಲ, ಈ ಹುದ್ದೆಗೂ ಸಹ ಏನೋ ಎಕ್ಸಾಮ್ ಮಾಡ್ತಾರೆ. ಇಲ್ಲೂ ಸಹ ಎರಡು ಪೇಪರ್ ಇರುತ್ತೆ. ಫಸ್ಟ್ ಪೇಪರು ಪ್ರಚಲಿತ ಘಟನೆಗಳು, ಸಾಮಾನ್ಯ ವಿದ್ಯಮಾನಗಳು, ವಿಜ್ಞಾನ, ತಂತ್ರಜ್ಞಾನ, ಅರ್ಥಶಾಸ್ತ್ರ, ಇತಿಹಾಸ, ರಾಜ್ಯ ಏನೋ ಭಾರತ ಸಂವಿಧಾನ, ಈ ರೀತಿ ವಿಷಯಗಳನ್ನ ಒಳಗೊಂಡಿರುತ್ತೆ. ಇದರಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಟೂ ಅವರ್ಸ್ ಡ್ಯೂರೇಷನ್ ಇರುತ್ತೆ. ಇಲ್ಲಿ ಪೇಪರ್ ಟೂ ಇರುತ್ತೆ, ಇದನ್ನ ಕಮ್ಯುನಿಕೇಶನ್ ಪೇಪರ್ ಅಂತ ಕರೀತೀವಿ. ಪೇಪರ್ ಟು ಕಮ್ಯುನಿಕೇಶನ್ ಪೇಪರ್ ಇರುತ್ತೆ. ಮೂವತ್ತು ಮಾರ್ಕ್ಸ್ಗೆ ಕಂಪ್ಯೂಟರ್ ಇದ್ರೆ ಮೂವತ್ತೈದು ಮಾರ್ಕ್ಸ್ಗೆ ಇಂಗ್ಲಿಷ್ ಇರುತ್ತೆ, ಮೂವತ್ತೈದು ಮಾರ್ಕ್ಸ್ಗೆ ಕನ್ನಡ ಇರುತ್ತೆ. ಮೂರು ಸರಿ ಕಮ್ಯುನಿಕೇಶನ್ ಪೇಪರ್ ಅಂತೇಳಿ ಹಂಡ್ರೆಡ್ ಮಾರ್ಕ್ಸ್ಗೆ ಎಕ್ಸಾಮ್ನ ಮಾಡ್ತಾರೆ. ಇಲ್ಲಿ ಪೇಪರ್ ಒನ್ ಮತ್ತೆ ಪೇಪರ್ ಟೂ ಅಂತ ಇರುತ್ತೆ. ಇದು ಯಾವ ಹುದ್ದೆಗಳಿಗೆ? ದ್ವಿತೀಯ ದರ್ಜೆ ಸಹಾಯಕರು, ಕಿರಿಯ ಸಹಾಯಕರು, ಸಹಾಯಕ ಸಂಚಾರ ನಿರೀಕ್ಷಕರು ಮತ್ತೆ ನಿರ್ವಾಹಕ ಹುದ್ದೆಗಳಿಗೆ ಈ ರೀತಿ ಎಕ್ಸಾಮ್ ಅನ್ನ ಮಾಡ್ತಾರೆ. ಇನ್ನ ಉಳಿದಂತ ಪ್ರಥಮ ದರ್ಜೆ ಸಹಾಯಕರು ಇದಾರಲ್ಲ, ಪ್ರಥಮ ದರ್ಜೆ ಸಹಾಯಕರು ಅದು ಕೋರ್ಟ್ ಮತ್ತೆ ಕ್ಲರ್ಕ್, ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ತಾರಲ್ಲ ಅವರು, ಸಹಾಯಕ ಮತ್ತು ಸಹಾಯಕ ಸಹಾಯಕ ಮತ್ತು ಸಹಾಯಕ ಗ್ರಂಥಪಾಲಕರು, ಸಹಾಯಕ ಲೆಕ್ಕಿಗ ಮತ್ತೆ ಕಿರಿಯ ಅಧಿಕಾರಿ, ಗ್ರಂಥಪಾಲಕರು, ಕಿರಿಯ ಅಭಿಯಂತರರು ಅಂತ ಇದಾವಲ್ಲ, ಈ ಹುದ್ದೆಗಳಿಗೆ ನಿಮ್ಗೆ ಇಲ್ಲೂ ಸಹ ಎರಡು ಪೇಪರ್ ಇರುತ್ತೆ. ಇದಕ್ಕೆ ಸಿಲೆಬಸ್ ಸ್ವಲ್ಪ ಎಕ್ಸ್ಟೆಂಡ್, ಬೇರೆ ಬೇರೆ ಟಾಪಿಕ್ಸ್ ಅನ್ನ ಕೊಟ್ಟಿದ್ದಾರೆ. ಯಾವುದು? ಕರ್ನಾಟಕದ ಆಡಳಿತದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಭೂ ಸುಧಾರಣೆ, ಈ ರೀತಿ ಹೊಸ ಟಾಪಿಕ್ಸ್ ಅನ್ನ ತಂದಿದ್ದಾರೆ. ಸಹಕಾರ ಅಂದ್ರೆ ಹಿಂದೆ ಗ್ರೂಪ್ ಸಿ ಸಿಲೆಬಸ್ ಇದೆಲ್ಲ, ಗ್ರೂಪ್ ಸಿ ನಲ್ಲಿ ಕೇಳಿರುವಂತ ಫಸ್ಟ್ ಪೇಪರ್ ಇದೆ. ಇದಾದ್ಮೇಲೆ ಇದಕ್ಕೂ ಸಹ ಪೇಪರ್ ಟು ಅಂತ ಬರುತ್ತೆ. ಪೇಪರ್ ಟೂ ನಲ್ಲಿ ಕಮ್ಯುನಿಕೇಶನ್ ಪೇಪರ್ ಇರುತ್ತೆ. ಯಾವುದು ಮೂವತ್ತೈದು ಮಾರ್ಕ್ಸ್ಗೆ ಕನ್ನಡ ಇರುತ್ತೆ, ಮೂವತ್ತೈದು ಮಾರ್ಕ್ಸ್ಗೆ ಇಂಗ್ಲಿಷ್ ಇರುತ್ತೆ, ಇನ್ನು ಮೂವತ್ತು ಮಾರ್ಕ್ಸ್ಗೆ ಕಂಪ್ಯೂಟರ್ ಇರುತ್ತೆ. ಓಕೆ, ಈ ರೀತಿ ಎರಡು ಪೇಪರ್ ಇರುತ್ತೆ. ಪೇಪರ್ ಒನ್ ಜನರಲ್ ಸ್ಟಡೀಸ್ ಇರುತ್ತೆ, ಪೇಪರ್ ಟು ಕಮ್ಯುನಿಕೇಶನ್ ಪೇಪರ್ ಇರುತ್ತೆ. ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ಗೆ ಮಾಡ್ತಾರೆ. Two hours two hours time ಇರುತ್ತೆ. ಈಚ್ ಹಂಡ್ರೆಡ್ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ. ಓಕೆ, ಇದು ಈ ಎಕ್ಸಾಮ್ಸ್ಗೆ. ಇನ್ನು ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಅಂದ್ರೆ ಎಕ್ಸಾಮ್ ಪ್ಯಾಟರ್ನ್ ಯಾವ ತರ ಇರುತ್ತೆ ಅಂದ್ರೆ ಅಭ್ಯರ್ಥಿಯ ಅರ್ಹತೆಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಟ್ಟು ಅಂಕಗಳಲ್ಲಿ ಕನಿಷ್ಠ ಮೂವತ್ತೈದು ಅಂಕನ ಪಡೀಲೇಬೇಕಾಗಿರುತ್ತೆ. ಇದೊಂದು ವಿಶೇಷ. ಮುಂಚೆ ಏನಾಗಿರ್ತಿತ್ತು, ಈಗ ಫಿಸಿಕಲಿ ಚಾಲೆಂಜ್ಡ್ ಇರ್ಬೋದು, ಇಲ್ಲ ಕೆಲವು ರೀಸ್ ಕೆಲವು ಕ್ಯಾಟಗರಿನಲ್ಲಿ ರಿಸರ್ವೇಶನ್ ಅಲ್ಲಿ ತುಂಬಾ ಕಡಿಮೆ ಮಾರ್ಕ್ಸ್ ಬಂದು ಸೆಲೆಕ್ಟ್ ಮಾಡ್ತಾ ಇದ್ರು. ಆದ್ರೆ ಈ ಒಂದು ಎಕ್ಸಾಮ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಮಿನಿಮಮ್ ಮೂವತ್ತೈದು ಪರ್ಸೆಂಟ್ ಏನ್ ಮಾರ್ಕ್ಸ್ ಇದೆಯಲ್ಲ, ಇವಾಗ ನೂರು ಮಾರ್ಕ್ಸ್ ಇದೆ, ನಾವು ಕನಿಷ್ಠ ಮೂವತ್ತೈದು ತೆಗಿಲೇಬೇಕು, ಅವ್ರು ಯಾವುದೇ ವರ್ಗ ಇರಲಿ. ಆ ಮೂವತ್ತೈದು ತೆಗೆದಿಲ್ಲ ಅಂದ್ರೆ ಅವ್ರು ಎಲಿಜಿಬಲ್ಲೇ ಆಗಲ್ಲ. ಈ ರೀತಿ ಮೂವತ್ತೈದು ಅಂಕ ಕಡ್ಡಾಯ ಆಗಿರುತ್ತೆ. ಆದರೆ ಈ ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮ ಮತ್ತು ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮಗಳ ಹುದ್ದೆಗಳಿಗೆ ನಡೆಯುವ ನಡೆಸುವಂತ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕನಿಷ್ಠ ಅಂಕ ಮೂವತ್ತೈದು ಇತ್ತಲ್ಲ, ಇದಕ್ಕೆ ಮಾತ್ರ ಮೂವತ್ತು ಅಂಕ ಇರುತ್ತೆ. ಇನ್ನೆಲ್ಲವಕ್ಕೂ ಮೂವತ್ತೈದು ಇರುತ್ತೆ, ಇದಕ್ಕೆ ಮಾತ್ರ ಮೂವತ್ತು ಅಂಕಗಳಿರ್ತವೆ. ಇನ್ನ ಕನಿಷ್ಠ ಅಂಕಗಳನ್ನ ಗಳಿಸದಂತ ಅಭ್ಯರ್ಥಿಗಳನ್ನ ಯಾವುದೇ ಕಾರಣಕ್ಕೂ ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣಿಸಲ್ಲ. ಇದೊಂದು ವಿಶೇಷವಾದಂತ ಒಂದು ಸೂಚನೆಯನ್ನ ಹೊರಡಿಸಲಾಗಿದೆ. ಇನ್ನ ಆ ಎಲ್ಲರೂ ಹೇಳ್ತಾ ಇದ್ರು ಕೆ ಇ ಎ ನಲ್ಲಿ ಐದು ಆಪ್ಷನ್ಸ್ ಇರ್ತವೆ ಅಂತ. ಇದನ್ನ ಕನ್ಫ್ಯೂಸ್ ಮಾಡ್ಕೋಬೇಡಿ. ಐದು ಆಪ್ಷನ್ಸ್ ಇರುತ್ತೆ, ಆದ್ರೆ ಎಕ್ಸಾಮ್ ಏನ್ ಇಷ್ಟು ದಿನ ನಡೀತಿದ್ರಲ್ಲ ಅದೇ ಎಕ್ಸಾಮ್ ಪ್ಯಾಟರ್ನ್ ಇರುತ್ತೆ. ಐದು ಆಪ್ಷನ್ಸ್ ನೀವು ಚೂಸ್ ಮಾಡೋ ಅವಶ್ಯಕತೆ ಇಲ್ಲ, ನಿಮಗೆ ಚೂಸ್ ಮಾಡ್ಲಿಕ್ಕೆ ನಾಲ್ಕೇ ಆಪ್ಷನ್ಸ್ ಇರುತ್ತೆ. ಇನ್ನು ಕೊನೆಯದಾಗಿ ಅಲ್ಟಿಮೇಟ್ ನಾಲ್ಕು, ಅಂದ್ರೆ ಇಲ್ಲಿ ನೆಗೆಟಿವ್ ಮಾರ್ಕ್ ಇರೋದ್ರಿಂದ ನೀವು ಕೆಲವು ಕ್ವಶನ್ಸ್ ಅನ್ನ ಬಿಟ್ಟು ಬರ್ತೀರಿ. ಬಿಟ್ಟು ಬಂದಾಗ ಅದನ್ನು ಎಂಟಿ ಬಿಟ್ಟು ಬಂದ್ರೆ ನೆಗೆಟಿವ್ ಮಾರ್ಕಿಂಗ್ ಕಟ್ ಆಗುತ್ತೆ. ಆ ಕಾರಣಕ್ಕೆ ನಾನು ಇದನ್ನ ಆನ್ಸರ್ ಮಾಡಿಲ್ಲ ಅಂತೇಳಿ ನೀವು ಅದನ್ನ ಟಿಕ್ ಮಾಡಿ ಬರ್ಬೇಕು ಐದನೇದಕ್ಕೆ, ಇಲ್ಲ ಅಂದ್ರೆ ನಿಮ್ದು ನೆಗೆಟಿವ್ ಮಾರ್ಕ್ಸ್ ಇದ್ದಾಗ. ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ಪ್ರ ಏನೋ ಪ್ರಶ್ನೆ ಪತ್ರಿಕೆಗಳು ಪ್ರತಿಯೊಂದು ಪ್ರಶ್ನೆಗೂ ಸಹ ನಾಲ್ಕು ಪರ್ಯಾಯ ಉತ್ತರಗಳಿರ್ತವೆ. ನಾವು ಯಾವ್ದಾದ್ರು ಒಂದನ್ನ ನಾವು ಚೂಸ್ ಮಾಡ್ಬೇಕು. ಇನ್ನ ಪ್ರತಿ ತಪ್ಪು ಉತ್ತರಕ್ಕೆ ಇದು ವಿಶೇಷ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಎಲ್ಲರೂ ಕೇರ್ಫುಲ್ ಆಗಿರ್ಬೇಕು. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಈ ಎಕ್ಸಾಮ್ಸ್ ಅಲ್ಲಿ. ಒಂದು ಪ್ರಶ್ನೆ ನಿಮ್ದು ಅಂದ್ರೆ ತಪ್ಪಾಯ್ತು ಅಂದ್ರೆ ಅದಕ್ಕೆ ಒನ್ ಬೈ ಫೋರ್ತ್ ಏನ್ ಮಾರ್ಕ್ಸ್ ಅಲರ್ಟ್ ಆಗಿರುತ್ತಲ್ಲ ಅದ್ರಲ್ಲಿ one by fourth marks cut ಆಗುತ್ತೆ. ಫಾರ್ ಎಕ್ಸಾಂಪಲ್ ಒನ್ ಮಾರ್ಕ್ಸ್ ಇದೆ ಅಂತಂದ್ರೆ zero point two five marks ಏನಾಗುತ್ತೆ, ನೆಗೆಟಿವ್ ಆಗುತ್ತೆ. ಒನ್ ಬೈ ಫೋರ್ತ್ ಅಂಕಗಳನ್ನ ಏನ್ ಮಾಡ್ಲಾಗತ್ತೆ, ಕಳೆಯಲಾಗತ್ತೆ. ಹಾಗೇನೆ ಓ ಎಂ ಆರ್ ಶೀಟ್ ನಲ್ಲಿ ಫಿಫ್ತ್ ಆಪ್ಷನ್ ಇದೆ. ಫಸ್ಟ್ ಟೈಮ್ ಕೆ ಎ ಮಾಡ್ತಿರೋದ್ರಲ್ಲಿ ಇಲ್ಲಿವರೆಗೂ ನಾವು ನೀವು ಅಟೆಂಡ್ ಮಾಡಿರೋಂಥ ಎಲ್ಲ ಎಕ್ಸಾಮ್ಸ್ ಅಲ್ಲೂ ಫೋರ್ ಆಪ್ಷನ್ಸ್ ಅರ್ಥ ಅಷ್ಟೇ ಇರ್ತಿದ್ವು. ನೀವು ಅಟೆಂಡ್ ಮಾಡಿದ್ರೆ ಮಾರ್ಕ್ಸು, ಅಟೆಂಡ್ ಮಾಡಿಲ್ಲ ಅಂದ್ರೆ ಅದನ್ನ ಕನ್ಸಿಡರ್ ಮಾಡ್ತಿರ್ಲಿಲ್ಲ. ಆದ್ರೆ ಈ ಒಂದು ಎಕ್ಸಾಮ್ ಅಲ್ಲಿ ಫೈವ್ ಆಪ್ಷನ್ಸ್ ಇರುತ್ತೆ. ಮಾಮೂಲಿ ರೆಗ್ಯುಲರ್ ಆಗಿ ನಾಲ್ಕು ಆಪ್ಷನ್ಸ್ ಇರುತ್ತೆ. ಐದನೇ ಆಪ್ಷನ್ ಏನು, ನೀವು ಯಾವುದೋ ಒಂದು ಚೂಸ್ ಮಾಡಿದಿರ ಅಂದ್ರೆ ಐದನೇ ಆಪ್ಷನ್ಸ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಈಗ ನೀವು ನೆಗೆಟಿವ್ ಮಾರ್ಕ್ ಆಗಿರೋ ಕಾರಣಕ್ಕಾಗಿ ಒಂದು ಕ್ವಶನ್ ಬಿಡ್ತಾ ಇದ್ದೀರಾ, ಇದು ನನಗೆ ಗೊತ್ತಿಲ್ಲ ಅಂತ ಬಿಡ್ತಾ ಇದ್ದೀರಾ. ಆ ಬಿಟ್ಟಾದ್ಮೇಲೆ ಲಾಸ್ಟ್ ಫೈವ್ ಮಿನಿಟ್ಸ್ ಟೈಮ್ನ ಕೊಡ್ತಾರೆ. ಆ ಲಾಸ್ಟ್ ಫೈವ್ ಮಿನಿಟ್ಸ್ ಟೈಮಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ, ಇದಕ್ಕೆ ನಾನು ಅಂದ್ರೆ ನೀವು ಆಯ್ಕೆ ಫಿಫ್ತ್ ಆಪ್ಷನ್ ಇದೆಯಲ್ಲ, ನಾನು ಇದನ್ನ ಆಯ್ಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಫಿಫ್ತ್ ಆಪ್ಷನ್ನ ನೀವು ಫಿಲ್ ಮಾಡಿದ್ರೆ ನಿಮ್ಗೇನು ಈ ನೆಗೆಟಿವ್ ಕಟ್ ಮಾಡ್ತಾರಲ್ಲ, ಈ ನೆಗೆಟಿವ್ ಮಾರ್ಕಿಂಗು ಕಟ್ ಆಗಲ್ಲ. ಒಂದ್ ವೇಳೆ ನೀವು ಫಿಲ್ ಮಾಡದ ಗ್ಯಾಪ್ ಬಿಟ್ಟು ಬಂದ್ರೆ ನಿಮ್ಗೆ ಜೀರೋ ಏನೋ zero point two five negative marking ಇದೆಯಲ್ಲ, ಆ ಮಾರ್ಕ್ಸ್ ಕಟ್ ಆಗುತ್ತೆ. ಆ ಕಾರಣಕ್ಕೆ ನೀವು ಆನ್ಸರ್ ಮಾಡಬೇಕಾದ್ರೆ ಆನ್ಸರ್ ಮಾಡಿ, ಆಸ್ it is answer ಮಾಡಿ. ಲಾಸ್ಟ್ ಅಲ್ಲಿ ಫೈವ್ ಮಿನಿಟ್ಸ್ ಟೈಮ್ನ ಕೊಡ್ತಾರೆ. ಏನ್ ನೂರು ಅಟೆಂಡ್ ಮಾಡಿದಾಗ ಎಪ್ಪತ್ತಕ್ಕೆ ಆನ್ಸರ್ ಮಾಡಿದೀನಿ, ಇನ್ನು ಮೂವತ್ತಕ್ಕೆ ಆನ್ಸರ್ ಮಾಡಿಲ್ಲ. ಆ ಮೂವತ್ತಕ್ಕೆ ಆನ್ಸರ್ ಮಾಡಿಲ್ವಲ್ಲ, ಅದಕ್ಕೆ ಫಿಫ್ತ್ ಆಪ್ಷನ್ ಅಲ್ಲಿ ರೌಂಡ್ ಅಪ್ ಮಾಡ್ ಮಾಡಿದ್ರೆ ನಿಮ್ಗೆ ಅದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಕಟ್ ಆಗಲ್ಲ. ಓಕೆ, ಈ ರೀತಿ ಹೊಸದಾಗಿ ಹೊಸ ವಿಧಾನವನ್ನ ಕೆ ಇ ಎನವರು ಈ ಒಂದು ಎಕ್ಸಾಮ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದನ್ನ ಕೇರ್ಫುಲ್ ಆಗಿ ನೀವು ಅಟೆಂಡ್ ಮಾಡಬೇಕಾಗಿರತ್ತೆ. ಓಕೆ, ಇದಿಷ್ಟು ಹೊಸದಾಗಿ ನೋಟಿಫಿಕೇಶನ್ ಆಗಿರುವಂಥ ಹುದ್ದೆಗಳಿಗೆ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ ಪ್ರಕಾರ ಹಲವಾರು ವಿಡಿಯೋಗಳು ನಮ್ಮ ಆಲ್ರೆಡಿ ಚಾನಲ್ ಲಭ್ಯ ಇದ್ದಾವೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಾವು ಮಾಡಿ ಅಪ್ಲೋಡ್ ಮಾಡ್ತೀವಿ. ಇದನ್ನು ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಎಲ್ಲರೂ ಎಕ್ಸಾಮ್ಗೆ ಅಪ್ಲಿಕೇಶನನ್ನು ಹಾಕಿ. ನಿಮ್ಗೆ ಏನಾದರೂ ತುಂಬ ಡೀಟೇಲ್ಡ್ ಇನ್ಫಾರ್ಮೇಷನ್ ಬೇಕಂದರೆ ಕೆ ಇ ಎನಲ್ಲಿ ಹೋಗಿ ನೀವು ಅಧಿಸೂಚನೆಗಳಲ್ಲಿ ಹೋದರೆ ನಿಮಗೆ ಅಧಿಸೂಚನೆ ನೋಟಿಫಿಕೇಶನ್ ಇದೆ. ನೋಟಿಫ್ ನೋಟಿಫಿಕೇಶನಲ್ಲಿ ಹುದ್ದೆವಾರು ಜ ಏನೋ ಹಾಗೆಯೇ ವಿಭಾಗವಾರು ವರ್ಗವಾರು ಏನು ಮಾಡಿದ್ದಾರೆ, ವರ್ಗೀಕರಣ ಮಾಡಿದ್ದಾರೆ. ನೋಟಿಫಿಕೇಶನ್ ಅನ್ನ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಕೆ ಇ ಎ ವೆಬ್ಸೈಟ್ಗೆ ಹೋಗಿ ನೀವು ಅದನ್ನ ಗೆಜೆಟ್ ನೋಟಿಫಿಕೇಶನ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಎಲ್ಲರೂ ತಪ್ಪದೆ ಅಪ್ಲಿಕೇಶನ್ ಅನ್ನ ಹಾಕಿ ನೀಟಾಗಿ ಪ್ರಿಪೇರ್ ಆಗಿ ನೀವು ಆನ್ಸರ್ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ. All the best. Thank you.